Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 7ನೇ ಕಂತಿನ ಹಣದ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ಕೆಲವ್ರಿಗೆ gruhalakshmi ಹಣ ಇಂಥ ಒಂದು ಮಹಿಳೆಯರಿಗೆ ಡೆಪಾಸಿಟ್ ಆಗೋದಿಲ್ಲ ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ. ಅದು ಏನು, ಯಾವಾಗ ಅಮೌಂಟು ರಿಲೀಸ್ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ನೀವು ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ನೀವೇನಾದರೂ ಮೊದಲನೇ ಸರಿ ನಮ್ಮ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhalakshmi ಯೋಜನೆಯ 7ನೇ ಕಂತಿನ ಹಣ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಇನ್ನೂ ರಿಲೀಸ್ ಆಗಿದೆಯೋ ಇಲ್ವೋ, ಯಾರಿಗಾದರೂ ಬಂದಿದೆಯೋ ಬಂದಿಲ್ವೋ ಅನ್ನೋದು ಎಷ್ಟು ಕನ್ಫ್ಯೂಷನ್ಸ್ ಇತ್ತು. ಕೆಲವೊಬ್ಬರು ವೀಡಿಯೋ ಅಂದರೆ ಯೂಟ್ಯೂಬರ್ಸ್ಗಳು ಈಗ ಆಲ್ರೆಡಿ ರಿಲೀಸ್ ಆಗಿದೆ ಅಂತೆಲ್ಲ ಲಾಸ್ಟ್ ವೀಕೇ ಅವ್ರು ಹೇಳ್ತಾಯಿದ್ರು. ಬಟ್ ಏನಾಗಿದೆ ಅಂದರೆ ಯಾರಿಗೂ ಕನ್ಫರ್ಮೇಷನ್ ಇರಲಿಲ್ಲ. ಯಾರೋ ಒಬ್ಬರು ನಮಗೆ ಬಂದಿದೆ ಅನ್ನೋ ಯಾರಾದರೂ ಫೇಕಾಗಿ ಹೇಳಿದ್ರೆ ಅದನ್ನೇ ಕೆಲವರು ನಂಬ್ಕೊತಾಯಿದ್ರು. ಬಟ್ ಇವಾಗ ಏನಾಗಿದೆ ಅಂದರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಅವರೇ ಕನ್ಫರ್ಮ್ ಆಗಿ ಹೇಳಿದ್ದಾರೆ, 25ನೇ ತಾರೀಕಂದು 7ನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು, ಈ ಸಲದ ಒಂದು gruhalakshmi ಯೋಜನೆಯ ಹಣ ಬಿಡುಗಡೆಯಲ್ಲಿ ಕೆಲವೊಂದು ಚೇಂಜಸ್ ಇದೆ. ಏನು ಅಂದರೆ, ಎಷ್ಟೋ ಜನ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ರೇಷನ್ ಕಾರ್ಡ್ ತಿದ್ದುಪಡಿನೋ ಏನೋ ಒಂದು ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು gruhalakshmi ಯೋಜನೆಗೆ ಅಪ್ಲೈ ಮಾಡಿ ಬಹಳಷ್ಟು ಜನ ಫೇಕಾಗಿ ಹಣನ ಪಡ್ಕೊತಾ ಇದ್ದಾರೆ. ಸೊ ಹೀಗಾಗಿ ಇದು ಸರ್ಕಾರದವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇವಾಗ ಯಾವುದೇದು ಡಾಕ್ಯುಮೆಂಟ್ಸ್ ಕೊಟ್ಟು ಇವಾಗ ಯಾರ್ಯಾರಿಗೆ ಅಮೌಂಟ್ ಹೋಗ್ತಾ ಇದೆಯೋ ಅವ್ರನ್ನೆಲ್ಲ ಮತ್ತೆ ಮರುಪರಿಶೀಲನೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಮರುಪರಿಶೀಲನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾರಿಗಾದರೂ ಫೇಕ್ ಆಗಿದ್ದರೆ ಅಂಥವರೇ ಖಂಡಿತ ಇನ್ನು gruhalakshmi ಯೋಜನೆ ಅಮೌಂಟು ಬರೋದಿಲ್ಲ. ಮತ್ತು ಕೆಲವ್ರಿಗೆ ಇನ್ನೂ gruhalakshmi ಅಮೌಂಟ್ ಬರ್ತಿಲ್ಲ. ಇವಾಗ ಒಂದು ತಿಂಗಳು ಬಂದಿರುತ್ತೆ, 2 ತಿಂಗಳು ಬಂದಿರುತ್ತೆ, ಮೂರನೇ ತಿಂಗಳಿಂದ ಬಂದಿರಲ್ಲ ಅಂದರೆ ಅವ್ರದ್ದು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟಲ್ಲಿ ಎರಡೂ ಕೂಡ ನೇಮು ಒಂದೇ ಇರಬೇಕು. ಹೆಚ್ಚು ಕಮ್ಮಿ ಅದ್ರಲ್ಲಿ ಚೇಂಜಸ್ ಆಗಿದೆಲ್ಲ, ರೇಷನ್ ಕಾರ್ಡಲ್ಲೂ ಸಹ ನೇಮ್ ಚೇಂಜಸ್ ಇರೋದ್ರಿಂದ ಕೆಲವರಿಗೆ gruhalakshmi ಯೋಜನೆ ಅಮೌಂಟು ಸ್ಟಾಪ್ ಆಗಿದೆ. ಸೊ ಯಾರಿಗಾದ್ರೂ ಈ ರೀತಿ ಒಂದು ಏನಾದರೂ ಸಮಸ್ಯೆ ಇದ್ದರೆ, ನಿಮಗೆ gruhalakshmi ಅಮೌಂಟ್ ಬಂದಿಲ್ಲ ಅಂದು ಈ ರೀತಿಯ ಒಂದು ನಿಮಗೆ ಅಂದರೆ ರೇಷನ್ ಕಾರ್ಡಲ್ಲಿ ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ಹೆಸರು ಬದಲಾವಣೆ ಇದ್ದರೆ ಖಂಡಿತ ನೀವು ಅದನ್ನು ಹೋಗಿ ಫಸ್ಟು ಚೇಂಜ್ ಮಾಡಿಸ್ಕೊಳ್ಬೇಕು. ಚೇಂಜ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ gruhalakshmi ಯೋಜನೆ ಅಮೌಂಟು ಸಹ ನೆಕ್ಸ್ಟ್ ಟೈಮ್ ಬರುತ್ತೆ. ಒಂದಷ್ಟು ಮಹಿಳೆಯರಿಗೆ ಎಲ್ಲ ಕರೆಕ್ಟಾಗಿದ್ರೂ ಅಪ್ಲೈ ಮಾಡಿದರೂ ಸಹ gruhalakshmi ಯೋಜನೆ ಅಮೌಂಟು ಬರ್ತಾನೆ ಇಲ್ಲ. ಏನು ಕಾರಣ ಅಂದರೆ, ಕೆಲವೊಂದು ಸಲ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರೋದಿಲ್ಲ, ಇನ್ನೇನೇನೋ ಪ್ರಾಬ್ಲಮಿಂದ ಎಷ್ಟೋ ಜನಕ್ಕೆ ಅಮೌಂಟ್ ಬರ್ತಾಯಿಲ್ಲ. ಆದ್ದರಿಂದ ಇಂಥವರು ಪೋಸ್ಟ್ ಆಫೀಸಲ್ಲಿ ಹೋಗಿ ಒಂದು ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡಿ ಹೊಸದಾಗಿ ಈ ಅಕೌಂಟನ್ನು ನೀವು ಕೊಡೋದ್ರಿಂದ, ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ಈ ಅಕೌಂಟನ್ನು ಸಬ್ಮಿಟ್ ಮಾಡೋದ್ರಿಂದನೂ ಸಹ ನಿಮಗೆ ನೆಕ್ಸ್ಟ್ ಟೈಮಿಂದ gruhalakshmiyojane amount ಜಮಾ ಆಗುತ್ತೆ ಅಂತಲೇ ಕೆಲವರು ಹೇಳ್ತಾ ಇದ್ದಾರೆ. ಸೊ ಅದರಿಂದ ಈ ರೀತಿಯಾಗಿ ನೀವು ಅಕೌಂಟನ್ನು ಓಪನ್ ಮಾಡಿಸಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದಾಗಿತ್ತು ಇವತ್ತಿನ gruhalakshmiyojaneಯ ಹೊಸ ಅಪ್ಡೇಟು. ಇದೇ ರೀತಿಯ gruhalakshmiyojane ಆಗಿರ್ಬೋದು, ಇಲ್ಲ ಯಾವುದೇ ಗೌರ್ಮೆಂಟ್ ಸ್ಕೀಮ್ನ ಯೋಜನೆಯ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.